ಮಾನ್ಯ ಸಭಾಧ್ಯಕ್ಷರೇ, ತಾವು ರಂಜಾನಲ್ಲಿ ಬೆಳಗ್ಗೆ ನಾಲ್ಕೂವರೆಗೆ ಎದ್ದಿದ್ದೀರಿ, ಆದರೂ ಹತ್ತುವರೆಗೆ ನಡೆಸ್ತಾ ಇದ್ದೀರ, ವಿಶೇಷವಾಗಿ ಧನ್ಯವಾದ. ನಾನು
ಓಕೆ.
ನಾನು ಬೆಳಗ್ಗೆ ಐದು ಗಂಟೆಯಿಂದ ಇದಕ್ಕೆ ಈ ಕ್ವಶನ್ಗೋಸ್ಕರ ಕಾಯ್ತಾ ಇದ್ದೀನಿ. ಇದು ಬಹಳ ಗಂಭೀರವಾದಂಥ ವಿಚಾರ.
ಏಕೆ ಬೆಳಿಗ್ಗೆ ಐದು ಗಂಟೆಗೆ ಹೇಗೆ ಆಗ್ತದೆ ಎದ್ದು ಈಗ ಇಲ್ಲಿ ತನಕ?
ಏನ್ ಗೊತ್ತಾ ಮಾನ್ಯ ಸಭಾಧ್ಯಕ್ಷರೇ, ನಮ್ಮಲ್ಲಿ ಸರ್
How do you feel Ranganath? ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಇಲ್ಲಿಯ ತನಕ ಸಣ್ಣ ಕೂತ್ಕೊಳ್ಳಿಕ್ಕೆ ಹೇಗೆ ಆಗ್ತದೆ? How do you feel?
Sir ಈ ನನ್ನ ನನ್ನ ತಾಲೂಕಿನ ಹುಡುಗರಿಗೋಸ್ಕರ ನಾನು I am happy sir to wait for this question.
Then come tomorrow also.
ಆ
Come tomorrow early morning also.
ನಾಳೆ morning five o'clock sir. ಅಲ್ಲ, ನನ್ನ ತಾಲೂಕಿಗೆ ಅನು ಅನುದಾನ ಕೊಡ್ತೀನಿ ಅಂತ ಬಂದು ಕಾಯ್ತೀನಿ ಸರ್ ಮಾನ್ಯ ಸದಸ್ಯ.
Continue. Start ಮಾಡಿ, ಕಂಟಿನ್ಯೂ.
ಈಗ ಮಾನ್ಯ ಸಭಾಧ್ಯಕ್ಷರೇ, ಇದು ನಿಮ್ಗೂ ಕನ್ಸರ್ನ್ ಇದು. ಮಂಗಳೂರಲ್ಲೂ ಬಹಳಷ್ಟು ಜನ ಇದ್ದಾರೆ.
ಹ್ಮ್.
ನನ್ನ ತಾಲೂಕಲ್ಲಿ ಆನ್ಲೈನ್ ಬೆಟ್ಟಿಂಗ್ ದಂಧೆ ಬಹಳಷ್ಟು ಯಥೇಚ್ಛವಾಗಿ ನಡೀತಾರೆ. ಅಂದ್ರೆ ಇಲ್ಲಿ ಸುಮಾರು ಜನ ಇಬ್ರು ಹುಡುಗರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಮಾನ್ಯ ಸಭಾಧ್ಯಕ್ಷ. ಅನೇಕ ಬಡವರು ಇವತ್ತಿನ ದಿನ ಕಾಲೇಜ್ ವಿದ್ಯಾರ್ಥಿಗಳು ಆಕರ್ಷಣೆ ಆಗಿದ್ದಾರೆ. ಈ ಆಸ್ತಿ ಪಾಸ್ತಿಗಳೆಲ್ಲ ಹೊರಟೋಗಿದೆ. ಹೇಗಾದ್ರೂ ಮಾಡಿ ಇದರಿಂದ ಈಚೆ ತರಲಿಕ್ಕೆ ಹೇಗ್ ಮಾಡೋದು ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ನಾನು ರಿಸರ್ಚ್ ಮಾಡಿದ್ದೀನಿ, ಅಧ್ಯಯನ ಮಾಡಿದ್ದೀನಿ. ವಿಶ್ ಇದು ಏನಕ್ಕೆ ಅಂದ್ರೆ this is not concern to state government, it's concern to central government. ಇಲ್ಲಿ ಆರ್ ಎಂ ಜಿ ಅಂತ ಹೇಳ್ತಾರೆ ಮಾನ್ಯ ಸಭಾಧ್ಯಕ್ಷ, ರಿಯಲ್ ಮನಿ ಗೇಮಿಂಗ್ ಅಂತ. ಇದು valuation one lakh sixty thousand crore rupees. ಇದು ನಿಮ್ ಗಮನಕ್ಕೆ ಬೇಕು. ಮಾನ್ಯ ಸದನದಲ್ಲಿ ಬಹಳಷ್ಟು ಸದಸ್ಯರುಗಳು ಇದರಲ್ಲಿ ಎಫೆಕ್ಟ್ ಆಗಿದ್ದಾರೆ. ಇದು ನಮ್ಮ ಭಾರತ ದೇಶದ ಟಿ ಡಿ ಎಸ್ ಸುಮಾರು ಏಳು ಸಾವಿರ ಕೋಟಿ ಬರುತ್ತೆ ಮಾನ್ಯ ಸಭಾಧ್ಯಕ್ಷ. ಇದಲ್ದಲೆ ಜಿ ಎಸ್ ಟಿ ಇವತ್ತು ಇದರಿಂದ ಎಷ್ಟು ತೆಗೆದುಕೊಳ್ತಾ ಇದ್ದಾರೆ ಅಂದ್ರೆ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಆನ್ಲೈನ್ ಗೇಮಿಂಗ್ ಇಂದ ಬರ್ತಾ ಇರೋದು, ಎಪ್ಪತ್ತಾರು ಸಾವಿರ ಕೋಟಿ. ನಾನು ಯಾವ ಕಾರಣಕ್ಕೋಸ್ಕರ ನಿಲ್ಸಕ್ಕಾಗಲ್ಲ ಅಂತ ಯೋಚನೆ ಮಾಡಿದ್ರೆ ಈಗ ಗೊತ್ತಾಗ್ತಿದೆ, ಕೇಂದ್ರ ಸರ್ಕಾರಕ್ಕೆ ಎಪ್ಪತ್ತಾರು ಸಾವಿರ ಕೋಟಿ ಬರೋದ್ರಿಂದ ಎಲ್ಲೋ ಒಂದ್ ಕಡೆ ಅವರು ಚಿಂತನೆ ಮಾಡ್ತಾ ಇಲ್ಲ. ಆದ್ರೆ ಎಪ್ಪತ್ತಾರು ಸಾವಿರ ಕೋಟಿ ತೆಗೆದುಕೊಳ್ಳೋದಾಗ ನಮ್ಮ ತಾಲೂಕುಗಳಲ್ಲಿ ಒಂದು, ಎರಡು, ಮೂರು ಈ ತರ ಕುಟುಂಬಗಳು, ಹತ್ತಾರು ಕುಟುಂಬಗಳು, ರೈತರ ಮಕ್ಕಳುಗಳು ಸೂಸೈಡ್ ಮಾಡ್ಕೊಂಡಾಗ, ಕಷ್ಟಕ್ಕೆ ಹಾಕೊಂಡಾಗ ಯಾರು ನೋಡೋದು ಮಾನ್ಯ ಸಭಾಧ್ಯಕ್ಷರೇ? ಇವತ್ತು I R ಅರವತ್ತು ಕೋಟಿ ಜನಸಂಖ್ಯೆ ಈ ಆನ್ಲೈನ್ ಗೇಮಿಂಗ್ ಆಡ್ತಾ ಇದ್ದಾರೆ ಮಾನ್ಯ ಸಭಾಧ್ಯಕ್ಷ. ಈಗ ಏನಾಗ್ತಿದೆ ಅಂದ್ರೆ ಈ ಈ ವೆಬ್ಸೈಟ್ಸ್ಗಳು ಮೊದಲೆಲ್ಲ ಇಂಡಿಯಾ ಕಂಟ್ರೋಲ್ ಅಲ್ಲಿ ಇತ್ತು, ಈಗ ದುಬೈಲಿ ಹಾಕೊಂಡಿದ್ದಾರೆ, ಚೈನಾದಲ್ಲಿ ಹಾಕೊಂಡಿದ್ದಾರೆ, ರಷ್ಯಾದಲ್ಲಿ ಹಾಕೊಂಡಿದ್ದಾರೆ. ನೀವು ಯಾವುದೇ ರೀತಿಯಲ್ಲಿ ಈ ಮಾರ್ಗಗಳು ಹುಡ್ಕೋದು ಬಹಳ ಕಷ್ಟ ಆಗ್ತಿದೆ.